ನಮಸ್ಕಾರ ಎಲ್ಲರಿಗೂ, Science Knowledge Web by Lakshmi ಈ ಒಂದು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ HS. ಇವತ್ತಿನ ಈ ಒಂದು ವಿಡಿಯೋವನ್ನು ನಾವು ಯಾರೆಲ್ಲ ವಿದ್ಯಾರ್ಥಿಗಳು B.Ed ಮಾಡಲಿಕ್ಕಾಗಿ, ಅಂದರೆ ಈ ವರ್ಷ B.Ed ಮಾಡೋಕ್ಕಾಗಿ ವೇಟ್ ಮಾಡ್ತಾ ಇದ್ದೀರಲ್ಲ, ಅವರಿಗಾಗಿ ಮಾಡ್ತಾ ಇರೋದು. ಅಂದರೆ ಈ ವರ್ಷದ B.Ed ಯಾವಾಗ ಸ್ಟಾರ್ಟ್ ಆಗುತ್ತೆ, ಏನೇನು ಪ್ರೋಸೆಸ್ಗಳು ಇರ್ತವೆ ಅಂತ ಹೇಳಿ ನಾವೀಗ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಾವೀಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ 2025-26ನೇ ಸಾಲಿನ B.Ed ಪ್ರವೇಶಾತಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನುವಂತಹ ಸಂದೇಹವನ್ನು ಸುಮಾರಷ್ಟು ಜನ ವಿದ್ಯಾರ್ಥಿಗಳು ಹೌದಾ ಹೊಂದಿದ್ರಿ, ಹಾಗೆ ಸುಮಾರಷ್ಟು ಜನ ಕೇಳ್ತಾ ಇದ್ರಿ. ಹಾಗಿದ್ರೆ ಈ 2025-26ನೇ ಸಾಲಿನ B.Ed ಪ್ರವೇಶಾತಿ ಪ್ರಕ್ರಿಯೆ ಇನ್ನೂ ವಿಳಂಬ ಆಗುತ್ತೆ. ಯಾಕಂದರೆ ಈಗಾಗಲೇ PG ಅಡ್ಮಿಷನ್ಗಳು ನಡೀತಾ ಇದ್ದಾವೆ, ಹೌದಾ? KUD university ಆಗಿರ್ಬೋದು, ಮೈಸೂರು ಯೂನಿವರ್ಸಿಟಿ ಆಗಿರ್ಬೋದು, ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ಏನು ಮಾಡ್ತಿದ್ದಾವೆ, ಪ್ರವೇಶಾತಿಗಳನ್ನು ತಕ್ಕೊಳ್ತಾ ಇದ್ದಾವೆ. ಇವೆಲ್ಲ ಮುಗಿದ ನಂತರ ಏನಾಗುತ್ತೆ, ಈ ಒಂದು B.Ed ಪ್ರಕ್ರಿಯೆ ಆರಂಭ ಆಗುತ್ತೆ. ಅಂದರೆ ಪ್ರತಿ ವರ್ಷ ಕಾಲ್ಫಾರ್ಮ್ ಮಾಡೋದು ಕೂಡ ಬೇಗ ಆಗ್ತಿತ್ತು, ಆದರೆ ಈ ಸರಿ ಸ್ವಲ್ಪ ತಡವಾಗಿದೆ. ಹಾಗಾಗಿ ಈ 2025-26ನೇ ಸಾಲಿನ B.Ed ಪ್ರವೇಶಾತಿಗಳು ಆರಂಭ ಆಗೋದು ಬಹುತೇಕ ಅಕ್ಟೋಬರ್ ನಂತರದಲ್ಲಿ. ಅಂದರೆ ಸೆಪ್ಟೆಂಬರ್ ಮುಗಿದ ಮೇಲೆ ಈ ಅಕ್ಟೋಬರ್ನಲ್ಲಿ ಇದು ಆರಂಭವಾಗುತ್ತೆ. ಅಕ್ಟೋಬರಲ್ಲಿ ಮುಗಿದ್ರೆ ಇದೇನಾದರೂ ಸ್ಟಾರ್ಟ್ ಆಯಿತು ಅಂತ ಅಂದರೆ ನವೆಂಬರ್, ಡಿಸೆಂಬರ್, ಜನವರಿ ತನಕ ಈ B.Edನ ಪ್ರಕ್ರಿಯೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅಂದರೆ ಕನಿಷ್ಠ ಏನಿಲ್ಲ ಅಂದರೂ 2-3 ತಿಂಗಳು ನಡೆಯುವಂತಹ ಪ್ರೋಸೆಸ್ ಇದಾಗಿದೆ. ಅಂದರೆ ಒಮ್ಮೆ ಈ B.Ed ಪ್ರಕ್ರಿಯೆ ಅಂದರೆ ಪ್ರೋಸೆಸ್ ಸ್ಟಾರ್ಟ್ ಆಯಿತು ಅಂದರೆ ಹಂತ ಹಂತವಾಗಿ ಅದರಲ್ಲಿ ಏನಾಗ್ತಾ ಹೋಗುತ್ತೆ, ಮೆರಿಟ್ ಲಿಸ್ಟ್ಗಳನ್ನು ಕಳಿಸ್ತಾ ಹೋಗ್ತಾರೆ. ಮೆರಿಟ್ ಲಿಸ್ಟ್ ಆಗಿರ್ಬೋದು, ಅಥವಾ ಕೌನ್ಸಿಲಿಂಗ್ ಅಟೆಂಡ್ ಆಗೋದಾಗಿರ್ಬೋದು, ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ಬೋದು. ಅಂತಿಮವಾಗಿ ನೀವು ಪ್ರವೇಶಾತಿಯನ್ನು ಪಡೆಯುವವರೆಗೂ ಹೀಗೆ ಬೇರೆ ಬೇರೆ ಪ್ರೋಸೆಸ್ಗಳಲ್ಲಿ ನೀವು ಇನ್ವಾಲ್ವ್ ಆಗಬೇಕಾಗತ್ತೆ. ಹಾಗಾದರೆ ಏನು ಮಾಡ್ತಾರೆ ಅವರು, ಮೊದಲೇದಾಗಿ ನಿಮ್ಮ ಮೆರಿಟ್ ಲಿಸ್ಟ್ಗಳನ್ನು ಕಳಿಸ್ತಾ ಹೋಗ್ತಾರೆ, ಹೌದಾ? ಅರೌಂಡ್ ಎಲ್ಲಿ ತನಕ 1 to 1 5, 6 ತನಕ ಸೆಕೆಂಡ್ ಲಿಸ್ಟ್ ಬರ್ಬೋದು. ಫಸ್ಟ್ ಮೆರಿಟ್ ಲಿಸ್ಟ್ ಆದ ತಕ್ಷಣ ಸೆಕೆಂಡ್, ಥರ್ಡ್, ಫೋರ್ತ್ ಹೀಗೆ ಬರ್ತಾ ಹೋಗ್ತವೆ. ಅವರು ಕೂಡ ಇವುಗಳನ್ನು ಹಂತ ಹಂತವಾಗಿ ಬಿಡ್ತಾ ಹೋಗ್ತಾರೆ. ಇದಕ್ಕೆ ಇನ್ನೂ ಸುಮಾರಷ್ಟು ಟೈಮ್ ಇದೆ. ಹಾಗಾಗಿ ಈ 2025-26ನೇ ಸಾಲಿನ B.Ed ಪ್ರವೇಶಾತಿಗಳು ವಿಳಂಬ ಆಗ್ತವೆ. ಬಹುತೇಕವಾಗಿ ಇವು ಅಕ್ಟೋಬರಲ್ಲಿ ಕನ್ಫರ್ಮ್ ಆಗಿ ಆಗೇ ಆಗ್ತವೆ. ಹಾಗಾಗಿ ಯಾರೆಲ್ಲ ಈ ಡಿಗ್ರಿ ಮುಗಿಸ್ಕೊಂಡು ಕಾಯ್ತಾ ಇದ್ದೀರಲ್ವ, ಅಥವಾ ಆಲ್ರೆಡಿ ಒಂದು ವರ್ಷದಿಂದ ಈ B.Edಗೋಸ್ಕರ ವೇಟ್ ಮಾಡ್ತಾ ಇದ್ದೀರಲ್ವ, B.Ed ಮಾಡಬೇಕಂತ ಹೇಳಿ, ಅವ್ರಿಗೆಲ್ಲ ಒಂದು ಒಳ್ಳೆಯ ಆಫರ್ ಇದೆ. ಏನು, ಅಲ್ಲಿ ತನಕ ನೀವೇನು ಮಾಡ್ಬೋದು, ಟೈಮನ್ನು ಖಾಲಿ ಇರೋ ಬದಲು ಯೂಟಿಲೈಸ್ ಮಾಡ್ಕೋಬೋದು. ನೀವು ಬೇರೆ ಬೇರೆ ಅಧ್ಯಯನದಲ್ಲಾದರೂ ತೊಡ್ಕೊಳ್ರಿ, ಅಥವಾ ಕಂಪ್ಯೂಟರ್ ಕ್ಲಾಸ್ಗಳನ್ನಾದರೂ ತೊಗೊಳ್ರಿ, ಅಥವಾ ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ಕೂಡ ನೀವು ಪ್ರಿಪ್ರೇಷನ್ಗಳನ್ನು ಮಾಡ್ಕೋಬಹುದು. ಅಂತಿಮವಾಗಿ ಈ 2025-26ನೇ ಸಾಲಿನ B.Ed ಪ್ರವೇಶಾತಿ ಆರಂಭವಾದ ನಂತರ ನಾನೇನು ಮಾಡ್ತೀನಿ ಅಂತಂದರೆ ಇದನ್ನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನೀವು ಯಾವುದಕ್ಕೂ ಕೂಡ ಚಿಂತೆ ಮಾಡೋ ಹಾಗಿಲ್ಲ. ಏನೇ ಅಪ್ಡೇಟ್ಸ್ಗಳು ಬಂದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ಬೇರೆ ಬೇರೆ ಸ್ನಾತಕೋತ್ತರ ಪದವಿಗಳ ಕೋರ್ಸ್ಗಳು ಪ್ರಾರಂಭ ಆಗಿದ್ದಾವೆ, ಹೌದಾ? ಸುಮಾರಷ್ಟು ಕೋರ್ಸ್ಗಳು ಈಗಾಗಲೇ ಅಡ್ಮಿಷನ್ಗಳು ಪ್ರಕ್ರಿಯೆಗಳು ಪ್ರಾರಂಭ ಆಗಿದ್ದಾವೆ. ಹಾಗಾಗಿ ನೀವೇನು ಮಾಡಬೇಕು, ಯಾರೆಲ್ಲ B.Ed ಮಾಡುವಂಥ ಆಸೆ ಕನಸುಗಳನ್ನು ಹೊತ್ಕೊಂಡಿದ್ದೀರಲ್ವ, ಹಾಗಾಗಿ ಅವರು ಇನ್ನಷ್ಟು ದಿನಗಳ ಕಾಲ ನೀವು ಕಾಯಬೇಕಾಗತ್ತೆ. ಯಾಕಂದರೆ ಈ ಒಂದು B.Ed ಪ್ರಕ್ರಿಯೆ ಏನಿದೆ ಅಲ್ವಾ, ಇದನ್ನು ವಿಶ್ವವಿದ್ಯಾಲಯಗಳು ಮಾಡೋದಿಲ್ಲ. ಬದಲಾಗಿ ಇದನ್ನು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿನಿಂದ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಭಾಗವಾದಂತಹ CSLನಿಂದ ಇದು ಪ್ರವೇಶಾತಿ ಪ್ರಾರಂಭ ಆಗುತ್ತೆ. ಈ ಪ್ರೋಸೆಸ್ ನಡೀತಾ ಇರೋದು. ಆದ್ದರಿಂದ ಇದು ಸ್ವಲ್ಪ ವಿಳಂಬ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಏನು ಮಾಡಬೇಕು, ಕಾಯಬೇಕು. ಬಹುತೇಕವಾಗಿ ಇದು ಅಕ್ಟೋಬರ್ನಲ್ಲಿ ಕಡ್ಡಾಯವಾಗಿ ಪ್ರಾರಂಭ ಆಗೇ ಆಗುತ್ತೆ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ಸ್ಗಳು ನಮಗೆ ಸಿಕ್ತು ಅಂದರೆ ನಿಮಗೆ ದಯವಿಟ್ಟು ನಾವು ತಿಳಿಸ್ತೇವೆ. ಸೊ ಅಲ್ಲಿವರೆಗೂ ಟೈಮ್ ಇದೆ, ಅದನ್ನು ನೀವು ಒಳ್ಳೆ ಕೆಲಸ ಅಥವಾ ಓದಿಗಾಗಿ ಉಪಯೋಗವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ, ಇನ್ನು B.Ed ಕುರಿತು ಹೊಸ ಹೊಸ ವೀಡಿಯೋಸ್ಗಳು ನಿಮಗಾಗಿ ಬರ್ತಾ ಇರ್ತವೆ. ಏನೇ ಅಪ್ಡೇಟ್ಸ್ಗಳು ಇದ್ದರೂ ಕೂಡ ನಿಮ್ಮನ್ನು ಬಂದು ರೀಚ್ ಆಗ್ತವೆ. ಅಲ್ಲಿವರೆಗೂ ವೀಡಿಯೋಸ್ಗಳನ್ನು ತಪ್ಪದೇ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇಷ್ಟೊತ್ತು ವಾಚ್ ಮಾಡಿದ್ದಕ್ಕಾಗಿ thank you.